ನಮಸ್ಕಾರ ಸ್ನೇಹಿತರೆ, ನಿಮ್ಮ ಮುಂದೆ ಎರಡು ಡಬ್ಬಗಳಿರ್ತವೆ. ಅಂದರೆ ಟಿಫಿನ್ ಬಾಕ್ಸ್ ಥರ ಎರಡು ಡಬ್ಬ ಇರ್ತವೆ. ಒಂದರಲ್ಲಿ ಕಾಲಿರ್ತವೆ, ಏನೂ ಇರಲ್ಲ. ಇನ್ನೊಂದರಲ್ಲಿ ಸ್ವಾದಿಷ್ಟ ತಿಂಡಿ ತುಂಬಿ ತುಂಬಿರ್ತದೆ. ಎರಡು ಡಬ್ಬಗಳು ತುಂಬ ಬಿಗಿಯಾಗಿರ್ತವೆ, ನಿಮಗೆ ಓಪನ್ ಮಾಡಲು ಅಸಾಧ್ಯ ಸ್ಥಿತಿಯಲ್ಲಿ ಇರ್ತವೆ. ನೀವು ಇವಾಗ ಹೇಳಿ, ಯಾವ ಬಾಕ್ಸನ್ನು ಓಪನ್ ಮಾಡಲು ಜಾಸ್ತಿ ಪ್ರಯತ್ನ ಪಡ್ತೀರಾ, ಅವ್ರು ಯಾವ ಬಾಕ್ಸಿಗೆ ಕಡಿಮೆ ಪ್ರಯತ್ನ ಪಡ್ತೀರಾ? ಯಾಕಂದರೆ ನಮಗೆ ಖಾಲಿ ಇರುವ ಬಾಕ್ಸಲ್ಲಿ ಏನೂ ಸಿಗಲ್ಲ ಅಂತ ಗೊತ್ತು, ಅದನ್ನು ಓಪನ್ ಮಾಡಲಿಕ್ಕೆ ನಾವು ಜಾಸ್ತಿ ಪ್ರಯತ್ನ ಪಡಲ್ಲ, ಸ್ವಲ್ಪ ನೋಡ್ತೀವಿ, ಆಗಿಲ್ಲ ಅಂದರೆ ಬಿಟ್ಬಿಡ್ತೇವೆ. ಆದರೆ ತಿಂಡಿ ಇರುವ ಬಾಕ್ಸನ್ನು ಎಷ್ಟೇ ಕಷ್ಟ ಆದರೂ, ನಮ್ಮಿಂದ ಆಗದೇ ಇದ್ದರೂ, ಇನ್ನೊಬ್ಬರ ಸಹಾಯ ತಗೊಂಡಾದರೂ ಓಪನ್ ಮಾಡಿಯೇ ಮಾಡ್ತೇವೆ. ಯಾಕಂದರೆ ನಮ್ಗೆ ಗೊತ್ತು, ಅದನ್ನು ಓಪನ್ ಮಾಡಿದಾಗ ನಮಗೇನೋ ಸಿಗುತ್ತದೆ. ನಿಮ್ಮ ಜೀವನದಲ್ಲೂ ಕೂಡ ಹಾಗೆ. ನಿಮ್ಮ ಜೀವನವು ಗುರಿ ಇಲ್ಲದ, ಉದ್ದೇಶ ಇಲ್ಲದ, ಗೋಲೆ ಇಲ್ಲದ ಜೀವನ ನಿಮ್ದಾದ್ರೆ ನೀವು ಯಾವುದಕ್ಕೂ ಪ್ರಯತ್ನ ಪಡಲ್ಲ. ಯಾಕಂದ್ರೆ ಯಾವುದಕ್ಕಂತ ನೀವು ಪ್ರಯತ್ನ ಪಡ್ತೀರಾ? ಅದೇ ಆದರೆ ನಿಮ್ಮ ಜೀವನವು ಏನೋ ಒಂದು ಗುರಿಯಿಂದ ಸಾಗುತ್ತಿದ್ರೆ, ನಿಮ್ಮ ಜೀವನದಲ್ಲಿ ಗುರಿ, ಗೋಲು, ಉದ್ದೇಶ ಎಲ್ಲ ಸರಿಯಾಗಿದ್ದರೆ ನೀವು ತುಂಬ ಪ್ರಯತ್ನ ಪಡ್ತೀರ ಜೀವನದಲ್ಲಿ. ನಿಮ್ಮಿಂದ ಆಗದೇ ಇದ್ದರೂ ಇನ್ನೊಬ್ಬರ ಸಹಾಯದಿಂದ, ನಿಮ್ಮಿಂದ ನಿಮ್ಮ ಕೈಯಲ್ಲಿ ಇಲ್ಲದೇ ಇದ್ರೂ ಕೂಡ ಬ್ಯಾಂಕಿಂದ ಲೋನನ್ನು ತಗೊಂಡಾದರೂ ಕೂಡ ನೀವು ಅದನ್ನು ಪಡೆಯಲು ಪ್ರಯತ್ನ ಪಟ್ಟೆ ಪಡ್ತೀರ. ಹಾಗಾಗಿ ನಿಮ್ಮ ಜೀವನದಲ್ಲಿ ಗುರಿ ಎಷ್ಟು ಮುಖ್ಯ ಅನ್ನೋದು ಈ ವಿಡಿಯೋದಲ್ಲಿ ನೀವು ತಿಳಿದುಕೊಳ್ಬೋದು.